ನೋಡಿ, ಗೋಧಿಯಿಂದ ಟ್ರೆಡಿಷನಲ್ ಮೆಡಿಸಿನ್ ಅಲ್ಲಿ ಕ್ಲಿಯರ್ ಆಗಿ ಹೇಳ್ತಾರೆ, ನಿಮ್ಮ ಮಸಲ್ ಸ್ಟ್ರೆಂಥನ್ ಮಾಡ್ಬೇಕಾ, ಇಲ್ಲ ಅಂತಂದ್ರೆ ಏನಾಗಿ ನಿಮ್ ಲಿವರ್ ಫಂಕ್ಷನ್ ಎನ್ಹಾನ್ಸ್ ಮಾಡ್ಬೇಕಾ, ಜಸ್ಟ್ ಗೋಧಿ ತಿನ್ನಿ, ಸೂಪರ್. ನಿಮ್ ಮಸಲ್ ಮೊಮೆಂಟಮ್ ಇನ್ಕ್ರೀಸ್ ಆಗುತ್ತೆ, ಜಾಯಿಂಟ್ ಪೇನ್ ಕಮ್ಮಿ ಆಗುತ್ತೆ, ಫ್ಯಾಟ್ ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ. ಪ್ರಪಂಚದಲ್ಲಿ ಆಲ್ಮೋಸ್ಟ್ ಅರ್ಧದಷ್ಟು ಜನಸಂಖ್ಯೆ ತಿನ್ನೋ ಆಹಾರ ಯಾವುದು ಅಂದ್ರೆ ಗೋಧಿ. ಯಾವುದೇ ಕಂಟ್ರಿಗೆ ಹೋಗಿ ಗೋಧಿ ಇರುತ್ತೆ. ಅಂತ ಉತ್ಕೃಷ್ಟವಾದ ಒಳ್ಳೆಯ ಆಹಾರನ ಇವತ್ತು ನಾವು ಯಾವ ರೇಂಜ್ ಯಾವ ತರ ಹೇಳ್ತಾ ಇದೀವಿ ಅಂದ್ರೆ ಗೋಧಿ ತಿನ್ಬೇಡಿ ಅಂತ ಹೇಳ್ತಾ ಇದೀವಿ, ಗೋಧಿ ತಿನ್ಬೇಡಿ ಅಂತ ಹೇಳ್ತಾ ಇದೀವಿ ಅಲ್ವಾ? ಯಾಕೆ ಹಾಗಾಗಿದೆ ಅಂತಂದ್ರೆ ಪ್ರಾಬ್ಲಮ್ ಗೋಧಿದಲ್ಲ, ಪ್ರಾಬ್ಲಮ್ ಗೋಧಿದಲ್ವೇ ಅಲ್ಲ, ಇಲ್ಲಿ ಪ್ರಾಬ್ಲಮ್ ನಮ್ದೇ. ಅದರದ್ದು ಪ್ರೊಡಕ್ಟಿವಿಟಿನ ಇನ್ಕ್ರೀಸ್ ಮಾಡಬೇಕು ಅಂತೇಳಿ ನಾವೇನ್ ಮಾಡಿದ್ವಿ, ಅದನ್ನ ಜೆನೆಟಿಕಲಿ ಮಾಡಿಫೈ ಮಾಡಿ ಹೈಬ್ರಿಡ್ ಮಾಡಿದ್ವಿ. ಯಾವತ್ತಿಗೂ ಮನುಷ್ಯನ್ ಮಾಡಿದ್ದು ಅರ್ಧಂಬರ್ಧ, ಪ್ರಕೃತಿ ಮಾಡಿದ್ದು ಕಂಪ್ಲೀಟ್ ಆಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ಜೆನೆಟಿಕಲಿ ಮಾಡಿಫೈಡ್ ಗೋಧಿ ತಿನ್ನೋದ್ರಿಂದ ಅದರಲ್ಲಿರ್ತಕ್ಕಂಥ ಪ್ರೋಟೀನ್ ಸರಿಯಾಗಿ ಡೈಜೆಸ್ಟ್ ಆಗಲ್ಲ. ಸೊ ಅದು ಗ್ಲುಟಿನ್ ಅಂತ ಒಂದು ಪ್ರೋಟೀನ್. ಆ ಗ್ಲುಟಿನ್ ಅನ್ನೋದು ನಿಮ್ಮ ಡಾಕ್ಟರ್ಸ್ ಹೇಳ್ತಾರೆ, ನಾನು ಹೇಳ್ತಿರೋದಲ್ಲ, ಇದು ಮಾಡರ್ನ್ ಸೈಂಟಿಸ್ಟ್ ಹೇಳ್ತಿರೋದು. ಅದು ನಿಮ್ಮ ಲಿವರ್ನ ಹರ್ಟ್ ಮಾಡುತ್ತೆ, ನಿಮ್ಮ ಲಿವರ್ನ ತೊಂದರೆ ಮಾಡುತ್ತೆ ಅಂತ. ಹೌದು ಅಲ್ವಾ? ಇದು ಸತ್ಯ, ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್. ನಾವೆಲ್ಲ ಗೌರ್ಮೆಂಟ್ ಹಾಸ್ಟೆಲಲ್ಲಿ ಇದ್ದು ಓದಿದ್ದು, ಅದು ಬಳ್ಳಾರಿಯಲ್ಲಿ. ಎಲ್ಲ ಕಡೆ ಗೌರ್ಮೆಂಟ್ ರೂಲ್ಸ್ ಒಂದೇ ಇರುತ್ತೆ. ಏನು, ಚಪಾತಿ ಕೊಡಬೇಕು. ಅವ್ರು ನಾ ಇವಾಗೇನು ಮಂಗಳೂರು ಅಂದ್ರೆ ಕುಚ್ಚಲಕ್ಕಿ ಕೊಡಬೇಕು, ಸೌತ್ ಇಂಡಿಯಾ ಸೌತ್ ಕರ್ನಾಟಕ ಅಂದ್ರೆ ರಾಗಿ ಕೊಡಬೇಕು, ಉತ್ತರ ಕರ್ನಾಟಕ ಅಂದ್ರೆ ಜೋಳ ಕೊಡ್ಬೇಕಂತ ಕಾನ್ಸೆಪ್ಟ್ ಏನಿರಲ್ಲ ಅಲ್ವಾ? ಸೊ ನಾವು ಸುಮಾರು ಎಸ್ ಎಸ್ ಎಲ್ ಸಿಯಿಂದ ಒಂಬತ್ತನೇ ಕ್ಲಾಸಿಂದಾನೇ ಗೌರ್ಮೆಂಟ್ ಹಾಸ್ಟೆಲಲ್ಲಿ ಇದ್ದಿದ್ದು. ಆ ಚಪಾತಿ ತಿಂದು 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 ನಮ್ ಡಿಗ್ರಿ ಮುಗಿಯೋದ್ರೊಳಗಡೆ ನಮ್ಗೆ ಎಸಿಡಿಟಿ, ಗ್ಯಾಸ್ಟ್ರಿಕ್ ಎಲ್ಲ ಸ್ಟಾರ್ಟ್ ಸ್ಟಾರ್ಟ್ ಆಗಿತ್ತು. ಪ್ರಾಬ್ಲಮ್ ಏನಿಲ್ಲ, ಗೋಧಿದೆ, ಬೇರೆ ಯಾವುದಿಲ್ಲ.
ಸೊ ಇವತ್ತು ತುಂಬಾ ನನ್ಗೆ ಗೊತ್ತಿರೋರ್ ಮಕ್ಕಳಿಗೆ ನಮ್ಮ ರಿಲೇಷನ್ಸ್ ಅಲ್ಲಿ ಕೇಳ್ತಾರೆ, ಏ ನನ್ನ ಮಕ್ಕಳನ್ನ ಹಾಸ್ಟ್ಲಿ ಬಿಟ್ಬಿಡ್ಲಾ, ರೆಸಿಡೆನ್ಸಿಯಲ್ಲಿ ಬಿಟ್ಬಿಡ್ಲಾ, ನವೋದಯ ಬಿಟ್ಬಿಡ್ಲಾ, ಮೊರಾರ್ಜಿ ದೇಸಾಯಿ ಬಿಟ್ಬಿಡ್ಲಾ, ಬಿ ಸಿ ಎಂ ಹಾಸ್ಟ್ಲಿ ಬಿಟ್ಬಿಡ್ಲಾ ಅಂತೇಳಿ. ನಾನು ಹೇಳ್ತೀನಿ, ಆರೋಗ್ಯ ಇದ್ರೆ ನೂರು ಕೋಟಿ ಆದ್ರೂ ದುಡಿಬೋದು, ಫಸ್ಟ್ ಹಾಸ್ಟ್ಲಿ ಬಿಡಬೇಡಿ ಮಕ್ಕಳನ್ನ ಅಂತ. ಯಾಕೆ ಅಂದ್ರೆ ಬೇರೆ ಏನ್ ನನ್ ಬೇರೆ ಕನ್ಸರ್ನ್ ಏನಿಲ್ಲ. ಮಾರ್ಕೆಟಲ್ಲಿ ಇರ್ತಕ್ಕಂಥ ಗೋಧಿ ಹಿಟ್ಟನ್ನ ತಿಂದ್ರೆ ಅದರಲ್ಲಿ ಗ್ಲೂಟೆನ್ ಅಂತ ಪ್ರೋಟೀನ್ ಇರುತ್ತೆ, ಅದು ನಿಮ್ ಲಿವರ್ಗೆ ಹರ್ಟ್ ಮಾಡುತ್ತೆ. ಇದು ನಾನು ಹೇಳೋದಲ್ಲ, ಡಾಕ್ಟರ್ಸ್, ಮಾಡರ್ನ್ ಸೈಂಟಿಸ್ಟ್ ಹೇಳ್ತಿರೋದು. ನನ್ನ ಕ್ವಶನ್ ಇಲ್ಲಿ, ಆ ಗ್ಲೂಟಿನ್ ಅನ್ನೋ ಪ್ರೋಟೀನ್ ಲಿವರ್ನೇ ಯಾಕೆ ಹರ್ಟ್ ಮಾಡುತ್ತೆ, ಬೇರೆ ಆರ್ಗನ್ ಯಾಕೆ ಹರ್ಟ್ ಮಾಡಲ್ಲ? ಯಾಕೆ ಅಂತಂದ್ರೆ it's very clear, ಆಯುರ್ವೇದದಲ್ಲಿ ಇವನ್ ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಅಲ್ಲಿ ಒಂದೊಂದು ಆರ್ಗನ್ಗೂ ಒಂದೊಂದು ದವಸ ಧಾನ್ಯಗಳಂತಿರುತ್ತೆ. ಲಿವರ್ದು ಧಾನ್ಯ ಬಂದ್ಬಿಟ್ಟು ಗೋಧಿ.